ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ನಾನು ಈಗ ತಿಳಿಸೋಕ್ಕೆ ಬಂದಿರುವಂಥ ವಿಷಯ ಏನಪ್ಪ ಅಂದರೆ, ಶನಿ ಮಹಾತ್ಮ, ಶನಿದೇವ, ಶನೈಶ್ಚರ ಈ ಮಹಾನುಭಾವನ ಬಗ್ಗೆ ಬೃಹತ್ ಮಾಹಿತಿಗಳ ಸಂಗ್ರಹವನ್ನು ನಿಮ್ಮ ಮುಂದೆ ಇಡೋದಕ್ಕೆ ಬಂದಿದ್ದೀನಿ. ಏನಕ್ಕೋಸ್ಕರ ಶನಿದೇವನ ಬಗ್ಗೆ ತಿಳ್ಕೋಬೇಕು ಅಂತ ಅಂದರೆ, ನಮಗೆಲ್ರಿಗೂ ಗೊತ್ತು, ಶನಿದೇವ ಅಂದ್ರೇ ಭಯ. ಶನಿದೇವನ್ನ ಅವನು ಇವನು ಅಂತ ಅನ್ನೋದಕ್ಕೆ ಭಯ, ಶನಿ ಅಂದರೆ ಏನು ಮಾಡಿಬಿಡ್ತಾನೆ ಅಂತ ಭಯ. ಈ ರೀತಿ ಒಂದು ಹಲವಾರು ಕಾರಣಗಳಿಂದ ನಾವು ಶನಿ ಮಹಾತ್ಮನ ಬಗ್ಗೆ ಅತಿಯಾಗಿ ಭಯ, ಆತಂಕ ಇಟ್ಕೊಂಡಿರ್ತೀವಿ. ಆ ಭಯ ಆತಂಕಗಳಿಗೆ ಕಾರಣ ಏನು ಅಂದರೆ, ನಮಗೆ ಶನಿದೇವನ ಬಗ್ಗೆ ಸರಿಯಾದ ಮಾಹಿತಿ ಅಂದರೆ ಸಂಪೂರ್ಣವಾದ ಮಾಹಿತಿ ಗೊತ್ತಿಲ್ಲದೆ ಇರೋದೇ ನಮಗೆ ಕಾರಣ ಆಗಿರುತ್ತೆ. ಅದಕ್ಕೋಸ್ಕರ ಈ ದಿನ ನಾನು ಶನಿದೇವನ ಬಗ್ಗೆ ಬೃಹತ್ ಮಾಹಿತಿಗಳ, ಅಂದರೆ ಒಂದಲ್ಲ ಎರಡಲ್ಲ ಎಷ್ಟೊಂದು ವಿಷಯಗಳ ಒಂದು ಕಲೆಕ್ಷನ್, ಸಂಗ್ರಹವನ್ನು ನಿಮ್ಮ ಮುಂದೆ ಇಡಬೇಕು ಅಂತ ನಾನು ಬಂದಿದ್ದೀನಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದರ ಅರ್ಥ ಏನು? ನೀಲವರ್ಣದಿಂದ ಶೋಭಿಸುವ ಸೂರ್ಯದೇವನ ಮಗನು, ಯಮನ ಹಿರಿಯ ಸಹೋದರನು, ಛಾಯಾಪುತ್ರನೂ ಆದ ಶನಿದೇವನಿಗೆ ನಾನು ನಮಸ್ಕರಿಸ್ತೀನಿ ಅಂತ ಅರ್ಥ. ನವಗ್ರಹಗಳಲ್ಲಿ ಶನಿದೇವ ಅಂದರೆ ಸಾಕು, ಜನಸಾಮಾನ್ಯರಲ್ಲಿ ಆತಂಕ, ಭಯ ಶುರುವಾಗ್ಬಿಡುತ್ತೆ. ಆದರೆ ಈ ಭಾವನೆ ಪೂರ್ತಿ ಸತ್ಯ ಅಲ್ಲ. ಧರ್ಮದ ಹಾದಿ ಬಿಟ್ಟು ನಡೆದ್ರೆ, ಇನ್ನೊಬ್ಬರಿಗೆ ಕೇಡು ಬಗುವ ಆಲೋಚನೆ ಮಾಡಿದ್ರೆ, ಪೂರ್ವಾರ್ಜಿತ ಕರ್ಮ ಜಾಸ್ತಿ ಇದ್ದರೆ, ತಂದೆ ತಾಯಿಗೆ ಅತೀವ ನೋವು ಕೊಟ್ಟಿದ್ರೆ, ಈ ರೀತಿ ಹಲವಾರು ಕೆಟ್ಟ ಕರ್ಮಗಳನ್ನು ಮಾಡಿದರೆ ಮಾತ್ರ ಶನಿಯ ದುಷ್ಪ್ರಭಾವ ನಾವು ಅನುಭವಿಸ್ಬೇಕಾಗತ್ತೆ. ಇದಲ್ಲದೆ ನಾವು ಸರಿಯಾದ ಮಾರ್ಗದಲ್ಲಿ ಇದ್ದೀವಿ ಅಂತ ನಮಗೆ ಗೊತ್ತಿದ್ದರೆ ನಾವು ಹೆದರುವ ಅವಶ್ಯಕತೆಯೇ ಇರೋದಿಲ್ಲ. ಇನ್ನು ಶನಿ ಮಹಾದಶೆ, ಗೋಚಾರ, ಸಾಡೆ ಸಾತ್ ಏನೇ ಬರಲಿ, ನಮ್ಮ ಜನ್ಮಕುಂಡಲಿಯಲ್ಲಿ ಶನಿ ಉತ್ತಮ ಸ್ಥಾನದಲ್ಲಿದ್ದರೆ, ಉತ್ತಮ ಸ್ಥಿತಿಯಲ್ಲಿದ್ದರೆ ನಾವು ಸಾಡೆ ಸಾತಿ, ಅಷ್ಟಮ ಶನಿ, ಪಂಚಮ ಶನಿ, ಶನಿ ಮಹರ್ಷಿ ಏನಾದರೂ ಬರಲಿ ಎದುರ್ಕೊಳ್ಳೋ ಕೆಲಸ ಇಲ್ಲ. ಯಾಕಂದರೆ ಅವನು ಈ ಉತ್ತಮ ಸ್ಥಿತಿಯಲ್ಲಿ ಇದ್ದರೆ ಸಕಲ ಸಂಪತ್ತು, ಆಯುಷ್ಯ, ಆರೋಗ್ಯ, ಆಧ್ಯಾತ್ಮಿಕ ಜ್ಞಾನ ಎಲ್ಲವನ್ನ ದಯಪಾಲಿಸ್ತಾನೆ ಮತ್ತು ಕಾಪಾಡ್ತಾ ಇರ್ತಾನೆ. ಶನಿದೇವನು ಕಲಿಯುಗದಲ್ಲಿ ಒಳಿತು ಮತ್ತು ಕೆಡುಕುಗಳನ್ನು ಸರಿಯಾಗಿ ಲೆಕ್ಕಾಚಾರ ಹಾಕಿ ಅವರಿಗೆ ಯಾವ ಫಲ ಕೊಡಬೇಕು ಅಂತ ನಿರ್ಧಾರ ಮಾಡಿ ಅದನ್ನೇ ಸರಿಯಾಗಿ ಕೊಡ್ತಾನೆ. ಶನಿ ಶಿಕ್ಷೆ ಕೊಡ್ತಾನೆ ಅಂತ ಕಾರಣಕ್ಕಾದರೂ ಜನ ತಪ್ಪುಗಳನ್ನು ಮಾಡೋಕ್ಕೆ ಹಿಂದು ಮುಂದೆ ನೋಡ್ತಾರೆ. ಶನಿದೇವನನ್ನು ನ್ಯಾಯದೇವ, ಕಲಿಯುಗದ ದಂಡಾಧಿಕಾರಿ ಅಂತ ಹೇಳಲಾಗುತ್ತೆ. ಮತ್ತು ಶನಿದೇವ ಯಾರ ಜೊತೆಗೂ ಉತ್ತಮ ಸ್ನೇಹ ಮಾಡೋದಿಲ್ಲ, ಮತ್ತು ಯಾರನ್ನೂ ದ್ವೇಷ ಮಾಡೋದಿಲ್ಲ. ಈ ರೀತಿ ಇರ್ತಾನೆ. ಮನುಷ್ಯ ಮಾಡೋ ಪ್ರತಿಯೊಂದು ಕಾರ್ಯ ಕೆಲಸಗಳ ಫಲಿತಾಂಶ ಮಾತ್ರ ಒಳ್ಳೇದಿರಲಿ ಕೆಟ್ಟದಿರಲಿ ಕೊಟ್ಟೇ ಕೊಡ್ತಾನೆ, ಅವನು ಬಿಡೋದಿಲ್ಲ. ಶನಿದೇವನ ಪ್ರಕಾರ ಯಾರು ತಪ್ಪು ಮಾಡ್ತಾರೋ ಅವರಿಗೆ ಕಠಿಣವಾದ ಶಿಕ್ಷೆ ಇದ್ದೇ ಇರುತ್ತೆ. ಹಾಗೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ, ಅವರಿಗೆ ಒಳ್ಳೆ ಫಲವನ್ನು ಕೊಟ್ಟೇ ಕೊಡ್ತಾನೆ. ಶನಿ ಸಂತುಷ್ಟನಾಗಿ ಒಳ್ಳೆ ಫಲ ಮಾಡಿರೋರಿಗೆ ಆ ವ್ಯಕ್ತಿಯನ್ನು ಉನ್ನತ ಹಂತಕ್ಕೆ ಎತ್ಕೊಂಡೋಗ್ಬಿಡ್ತಾನೆ. ಆತನ ಪ್ರತಿಯೊಂದು ಕಾರ್ಯದಲ್ಲಿ ಯಶಸ್ಸು ಗಳಿಸೋಕೆ ಸಹಾಯ ಮಾಡ್ತಾನೆ. ಅದೇ ತಪ್ಪು ಮಾಡಿದ್ರೆ ಮಾತ್ರ ಅಷ್ಟೇ ಕಠಿಣವಾದ ಶಿಕ್ಷೆ ಕೊಡ್ತಾನೆ. ಯಾರಿಗಾದ್ರೂ ವಿನಾಕಾರಣ ಕಿರುಕುಳ ಕೊಟ್ಟರೆ, ನಿಂದಿಸಿದ್ರೆ, ಅವಾಚ್ಯ ಶಬ್ದಗಳನ್ನು ಅಂದರೆ ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸಿದ್ರೆ, ನಾವು ಮಾತಾಡಿದ್ರೆ, ಆಸ್ತಿಯನ್ನು ಮೋಸ ಮಾಡಿ ಪಡೆದಿದ್ರೆ, ಅಧರ್ಮದಿಂದ ಹಣ ಸಂಪಾದನೆ ಮಾಡಿದರೆ, ಬಡವರಿಗೆ ತೊಂದರೆ ನೀಡಿದರೆ, ಕಷ್ಟಪಟ್ಟು ದುಡಿಯೋರನ್ನ ಅವಮಾನ ಮಾಡಿದರೆ, ನಿರ್ಗತಿಕರಿಗೆ ದುರ್ಬಲರಿಗೆ ಕಿರುಕುಳ ಕೊಟ್ಟಿದ್ರೆ, ಮುಗ್ಧ ಪ್ರಾಣಿಗಳನ್ನು ಹಿಂಸಿಸಿದ್ರೆ, ತಂದೆ ತಾಯಿಯರಿಗೆ ನೋವು ಕೊಟ್ಟಿದ್ದರೆ, ಹಿರಿಯರಿಗೆ ಅವಮಾನ ಮಾಡಿದರೆ, ಈ ರೀತಿ ಇನ್ನೂ ಹಲವಾರು ತಪ್ಪುಗಳನ್ನು ಮಾಡಿದರೆ, ಇಂಥ ಸಮಯ ಬಂದಾಗ ಅಂದರೆ ನಾವು ತಪ್ಪುಗಳು ಮಾಡ್ತಾ ಇದ್ದಾಗ ನಾವು ಚೆನ್ನಾಗೇ ಇರ್ತೀವಿ, ನಮಗೆ ಏನೂ ಗೊತ್ತಾಗೋದಿಲ್ಲ. ಅದೇ ನಮ್ಮ ಲೈಫಲ್ಲಿ ಬರುತ್ತಲ್ಲ ಏಳರಾಟ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಚತುರ್ಥ ಶನಿ, ದ್ವಾದಶ ಶನಿ ಮಹಾರ್ದಶೆ, ಗೋಚಾರ, ಈ ರೀತಿ ಸಮಯ ಬರುತ್ತೆ ನೋಡಿ. ಆಗ ಅರ್ಗಿಸ್ಕೊಳ್ಳೋಕ್ಕೆ ಆಗೋದಿಲ್ಲ, ಅಷ್ಟು ಬಡ್ಡಿ ಸಮೇತ ಶಿಕ್ಷೆನ ಕೊಡ್ತಾನೆ. ಶನಿದೇವನ ಕೋಪಕ್ಕೆ ಗುರಿ ಆಗಬಾರ್ದು ಅಂತ ನಾವಿದ್ದರೆ, ಶನಿದೇವನ ಆಶೀರ್ವಾದ ಸಿಗಬೇಕು ಅಂತ ನಮಗೆ ಅನಿಸಿದ್ರೆ, ಶನಿದೇವನ ದೋಷದಿಂದ ಮುಕ್ತಿ ಹೊಂದಬೇಕು ಅಂತ ಇದ್ದರೆ, ಇಂಥ ಸಮಯಗಳನ್ನು ಒಳ್ಳೆ ಮಾರ್ಗಕ್ಕೆ ಬಳಸ್ಕೋಬೇಕು. ಇತರರಿಗೆ ತೊಂದರೆಯಾಗದಂತೆ ನಮ್ಮ ಜೀವನವನ್ನು ನಡೆಸಬೇಕು. ಈ ಹಿಂದೆ ಏನೇ ತಪ್ಪು ಮಾಡಿದ್ರು ಅಂದರೆ ನಮ್ಗೆ ಗೊತ್ತಿಲ್ಲದೆ ಗೊತ್ತು ಮಾಡಿರ್ತೀವಿ, ಗೊತ್ತಿಲ್ಲದೇನೂ ಇರುತ್ತೆ. ಅದಕ್ಕೆ ಶನಿದೇವನಲ್ಲಿ ಕ್ಷಮೆ ಕೇಳಬೇಕು, ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಪ್ರತಿಯೊಂದು ಹಂತದಲ್ಲೂ ಸಾಕಷ್ಟು ಎಚ್ಚರಿಕೆಯಿಂದ ಸಾಕಷ್ಟು ಬಾರಿ ಯೋಚಿಸಿ ನಿರ್ಧಾರ ತಗೋಬೇಕು. ಹೀಗೆ ಸಾಡೆ ಸಾತಿ, ಅಷ್ಟಮ, ಪಂಚಮ ಏನೇ ಬರಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದರೆ ಶನಿಯ ಕಠೋರ ಪರಿಣಾಮ ಕಮ್ಮಿ ಆಗುತ್ತೆ. ನಂತರ ಅದು ಕಮ್ಮಿ ಆಗಿ ಆಗಿ ಕ್ರಮೇಣ ಶನಿ ಒಳ್ಳೆ ಫಲ ಕೊಡೋದು ಪ್ರಾರಂಭ ಮಾಡ್ತಾನೆ. ಶನಿದೇವನ ಉದ್ದೇಶ ಏನು ಅಂದರೆ ಮನುಷ್ಯನನ್ನು ಬಿಕಾರಿ ಮಾಡೋದಲ್ಲ, ಕಷ್ಟ ಕೊಡೋದಲ್ಲ. ಬದಲಾಗಿ ಆತನ ವರ್ತನೆಯಲ್ಲಿ ಬದಲಾವಣೆ ತಗೊಂಡು ಬಂದು ಪಾಪ ಪುಣ್ಯಗಳ ಅರಿವನ್ನು ಮೂಡಿಸೋದು.
ಮತ್ತು ಆ ವ್ಯಕ್ತಿ ಮಾಡಿರುವ ಎಲ್ಲ ತಪ್ಪುಗಳನ್ನು ಒಪ್ಪಿಕೊಳ್ಳುವಂತೆ ಮಾಡ್ತಾನೆ. ಅನ್ಯಾಯವಾಗಿ ಇನ್ನೊಬ್ಬರ ಮೇಲೆ ದೌರ್ಜನ್ಯ ಮಾಡಿರ್ತಾರಲ್ಲ, ಅದನ್ನು ಮಾಡದಂತೆ ತಡಿತಾನೆ. ಸೋಂಬೇರಿಯಾಗಿ ಅಕ್ರಮ ದಾರಿಯಿಂದ ಹಣ ಸಂಪಾದನೆ ಮಾಡ್ತಿರ್ತಾರಲ್ಲ, ಅದನ್ನು ತಡಿತಾನೆ. ಹಣ, ಆಸ್ತಿ, ಅಧಿಕಾರ, ಸೌಂದರ್ಯ ಏನೇ ಇದ್ದರೂ ಒಂದು ನಯ ವಿನಯದಿಂದ ಬಾಳುವಂತೆ ನಮ್ಮನ್ನು ತಿದ್ದಿ ತೀಡ್ತಾನೆ. ಇವೆಲ್ಲ ಕೂಡ ಆತನ ಉದ್ದೇಶಗಳು ಆಗಿರುತ್ತೆ. ಆದರೆ ಇದನ್ನು ನಾವು ತಿಳಿಯದೆ ಶನಿದೇವನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಭಯ ಪಡ್ತೀವಿ. ಶನಿ ಬಾಧೆಗಳ ಸಮಯಗಳಲ್ಲಿ ವ್ಯಕ್ತಿ ಸರಿಯಾಗಿ ಇದ್ದು ಸರಿಯಾಗಿ ನಡ್ಕೊಂಡು ಅಧರ್ಮನಾಗಿ ಇರದೆ ಭಕ್ತನಾಗಿ ಎಂಥ ಕಷ್ಟಕಾಲ ಇದ್ದರೂ ಹೀಗಿದ್ದರೆ ಸಾಕು, ಯಾವುದೇ ರೀತಿಯ ತೊಂದರೆ ಪಡದೆ ಅವನು ಹೊರಗಡೆ ಬಂದ್ಬಿಡ್ತಾನೆ. ಕೆಟ್ಟ ಗುಣಗಳನ್ನು ಒಳ್ಳೆಯ ಗುಣಗಳಾಗಿ ಪರಿವರ್ತಿಸಿ, ಮಾಡಿದ ತಪ್ಪುಗಳನ್ನು ಅರ್ಥ ಮಾಡಿಸಿ, ನಿಜವಾದ ಸತ್ಯ ಅರ್ಥ ಮಾಡಿಸಿ, ಮನುಷ್ಯನ ಹಿಡಿತದಲ್ಲಿ ಏನೂ ಇರೋದಿಲ್ಲ, ಎಲ್ಲ ಭಗವಂತನ ಕೈಲಿದೆ ಅನ್ನೋದನ್ನು ಪೂರ್ಣವಾಗಿ ತಿಳಿಸ್ಬಿಡ್ತಾನೆ. ಈ ನಿಜವಾದ ಸತ್ಯ ಅರ್ಥವಾದಾಗ ಆ ವ್ಯಕ್ತಿಯ ಆತ್ಮ ಪರಿಶುದ್ಧವಾಗತ್ತೆ. ಆತ ಸುವರ್ಣದಂತೆ ಅಂದರೆ ಚಿನ್ನದಂತೆ ಪರಿವರ್ತನೆ ಹೊಂದುತ್ತಾನೆ. ಶನಿದೇವ ನೀಡೋ ಕಷ್ಟಗಳಿಗಿಂತ ಆತನ ನೀಡಿದ ವರಗಳು ಬೇರೆ ಯಾವ ಗ್ರಹಗಳು ನೀಡೋಕ್ಕೆ ಸಾಧ್ಯನೇ ಇಲ್ಲ. ಆತನ ಆಶೀರ್ವಾದ, ಕೃಪೆ ನಮ್ಮ ಮೇಲಾಗ್ಬಿಟ್ರೆ ಮಾತ್ರ ಶಾಶ್ವತವಾದ ಸಂಪತ್ತು, ಸುಖ ಸಿಗತ್ತೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಶನಿ ತೊಂದರೆ ಕಷ್ಟ ನೀಡುವ ದೇವರು, ಮತ್ತೆ ಒಳ್ಳೆಯವರನ್ನ ಹಾಗೆ ಆಶೀರ್ವದಿಸಿ ಕಾಪಾಡಿ ಪೊರೆಯುವ ದೇವರು ಸಹ ಆಗಿದ್ದಾನೆ. ಒಬ್ಬ ವ್ಯಕ್ತಿ ಸತ್ತ ನಂತರ ಯಮಧರ್ಮರಾಜ ಫಲಿತಾಂಶ ಕೊಡ್ತಾನೆ ಅಂತ ನಮಗೆ ಗೊತ್ತು. ಅದೇ ರೀತಿ ಶನಿದೇವ ನಾವು ಬದುಕಿರ್ತೀವಲ್ಲ, ಆಗಲೇ ಅವನ ಕರ್ಮ ಆಗು ಹೋಗು ಎಲ್ಲವನ್ನ ಗಮನಿಸ್ಬಿಟ್ಟು ಸೂಕ್ತ ಶಿಕ್ಷೆ ಅಥವಾ ವರಗಳನ್ನು ಕೊಟ್ಬಿಡ್ತಾನೆ. ಆಸಕ್ತಿಯ ವಿಷಯ ಏನು ಗೊತ್ತಾ? ಶನಿ ಮತ್ತು ಯಮ ಇಬ್ಬರೂ ನ್ಯಾಯ ದೇವತೆಗಳು, ಇಬ್ಬರೂ ಸೂರ್ಯನ ಪುತ್ರರು. ಇನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿ ಮಹತ್ತರವಾದ ಗ್ರಹ ಆಗಿದ್ದಾನೆ. ಶನಿಯು ವಾರದ 7ನೇ ದಿನದ ದೇವರಾಗಿದ್ದಾನೆ. ಶನಿಯನ್ನ ಶನಿದೇವ, ಶನಿ ಮಹಾತ್ಮ, ಶನಿ ಭಗವಾನ್, ಶನೀಶ್ವರ, ಶನೀಶ್ಚರ ಅಂತ ಮುಂತಾದ ಹೆಸರುಗಳಿಂದ ಕರೀತಾರೆ. ಶನಿ ಸೂರ್ಯನ ಪುತ್ರ, ಯಮನ ಸಹೋದರ, ಸೂರ್ಯನ ಪತ್ನಿ ಛಾಯಾದೇವಿಯ ಪುತ್ರ ಆಗಿದ್ದಾನೆ. ಶನಿಯು ಮಗು ಆಗಿದ್ದಾಗ ಸೂರ್ಯಗ್ರಹಣ ಆಗಿತ್ತಂತೆ. ಆಗ ಬಿಟ್ಟ ಕಣ್ಣಿನಿಂದ ಹಾಗೆ ನೋಡಿದ್ದಿಂದ ಸೂರ್ಯಗ್ರಹಣ ಆಗೋಯ್ತು ಅಂತ ಶಾಸ್ತ್ರಗಳು ಕೆಲವೊಂದು ಹೇಳುತ್ತೆ. ಹೀಗೆ ಶನಿಯ ಅವತಾರದ ಬಗ್ಗೆ ಒಂದು ಬೇರೆ ಬೇರೆ ಪುರಾಣಗಳಲ್ಲಿ ವಿಭಿನ್ನವಾದ ಬೇರೆ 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 ಕಥೆಗಳಲ್ಲಿ ಹೇಳಲಾಗಿದೆ. ಶನೀಶ್ಚರ ಮಹಾಪರಾಕ್ರಮಿ ಸೂರ್ಯಪುತ್ರ, ಕಶ್ಯಪ ಮಹರ್ಷಿಯ ಮಗನಾದ ಸೂರ್ಯ ಪ್ರಜಾಪತಿಯ ಮಗಳಾದ ಸಂಜ್ಞಾ ಎನ್ನುವಳಿಗೆ ವಿವಾಹ ಆಗಿರ್ತಾನೆ. ಈ ದಂಪತಿಗಳಿಗೆ ವೈವಸ್ವತ ಮನು, ಯಮಧರ್ಮ ಅಂತ ಇಬ್ಬರು ಪುತ್ರರು, ಯಮುನೆ ಅಂತ ಒಬ್ಬ ಮಗಳು ಇರ್ತಾರೆ. ಕಾಲಾಂತರದಲ್ಲಿ ಸಂಜ್ಞೆಗೆ ತನ್ನ ಪತಿಯಾದ ಸೂರ್ಯನ ದಿವ್ಯವಾದ ಪ್ರಖರವಾದ ತೇಜಸ್ಸು ಸಹಿಸೋಕೆ ಅಸಾಧ್ಯ ಆಯಿತು. ತನ್ನ ಪ್ರತಿಕೃತಿಯಾಗಿ ಛಾಯಾ ಅನ್ನೋಳನ್ನ ಒಂದು ಸೃಷ್ಟಿ ಮಾಡ್ತಾಳೆ ಸಂಜ್ಞೆ. ತನ್ನ ಪತಿಯ ಸೇವೆ ಮತ್ತು ಮಕ್ಕಳ ಆರೋಗ್ಯ ಮಾಡು ಅಂದ್ಬಿಟ್ಟು ನಿಯಮ ಮಾಡಿ ತಾನು ತಂದೆ ಮನೆಗೆ ತೆರಳ್ಬಿಡ್ತಾಳೆ. ಛಾಯಾದೇವಿ ಪತಿ ಸೇವಾ ಕಾರ್ಯದಲ್ಲಿ ತತ್ಪರಳಾಗಿ ಸೂರ್ಯನ ವಿಶೇಷ ಅನುಗ್ರಹವನ್ನು ಪಡಿತಾಳೆ. ಸಂಜ್ಞೆ ಥರ ಛಾಯಾದೇವಿ ಕೂಡ ಸೂರ್ಯನಿಂದ ಸಾವರ್ಣಿ ಮನು, ಶನಿಶ್ಚರ ಅಂತ ಇಬ್ಬರು ಗಂಡ್ಮಕ್ಳನ್ನ, ತಪತಿಯನ್ನು ಹೆಣ್ಣು ಮಗಳನ್ನ ಪಡಿತಾಳೆ. ಶನಿದೇವನ ಜನನದ ಸಮಾಚಾರ ಕೇಳಿ ಸೂರ್ಯ ಪುತ್ರನನ್ನ ನೋಡೋಕೆ ಅವಸರದಿಂದ ಖುಷಿಯಾಗಿ ಬರ್ತಾನೆ. ಆಗ ತಾನೇ ಜನಿಸಿದ ಶಿಶು ಶನಿಶ್ಚರನ ದೃಷ್ಟಿ ಸೂರ್ಯನ ಮೇಲ್ ಬಿತ್ತು, ಅವನ ಸಾರಥಿ ಅರುಣ ಮೇಲ್ ಬಿತ್ತು, ರಥದ ಕುದುರೆಗಳು, ಹೀಗೆ ಎಲ್ಲದ್ರ ಮೇಲೂ ಬಿದ್ದು ಎಲ್ಲದಕ್ಕೂ ಪೀಡೆಯನ್ನು ಉಂಟು ಮಾಡ್ತು. ಹೀಗೆ ಜನನ ಕಾಲದಿಂದಲೇ ಈತನ ಪ್ರಭಾವ ಶುರುವಾಯಿತು. ಶನಿ ಶಬ್ದದ ಉತ್ಪತ್ತಿ ನೋಡ್ಬಿಟ್ರೆ ಶನಿಯೇ ಕ್ರಮತಿ ಸಹ ಅಂತ, ಅಂದರೆ ಯಾರು ನಿಧಾನವಾಗಿ ಚಲಿಸ್ತಾರೋ ಅವರು ಅಂತ ಅರ್ಥ. ಶನಿಗ್ರಹ ಸೂರ್ಯನನ್ನ ಒಂದು ಸುತ್ತು ಪ್ರದಕ್ಷಿಣೆ ಮಾಡೋಕೆ ತೆಗೆದುಕೊಳ್ಳೋ ಸಮಯ 30 ವರ್ಷಗಳು. ಅಂದರೆ ಎಲ್ಲ 12 ರಾಶಿಗಳನ್ನು ದಾಟೋಕೆ 30 ವರ್ಷದ ಅವಧಿ ಬೇಕಾಗುತ್ತೆ. ಪ್ರತಿಯೊಂದು ರಾಶಿಯಲ್ಲಿ ಶನಿದೇವ 2.5 ವರ್ಷ ಕಾಲ ಕಳೀತಾನೆ. ಒಬ್ಬ ವ್ಯಕ್ತಿ ಹುಟ್ಟಿದ ರಾಶಿಯ ಹಿಂದಿನ ಮನೆಗೆ ಪ್ರವೇಶ ಆಗುತ್ತಲ್ಲ, ಆಗ ಶನಿ ಪ್ರಭಾವ ಪ್ರಾರಂಭ ಆಗುತ್ತೆ. ಹುಟ್ಟಿದ ರಾಶಿಯ ಮುಂದಿನ ಮನೆ ಪ್ರವೇಶದವರೆಗೂ ಶನಿ ಪ್ರಭಾವ ಇರುತ್ತೆ. ಅಂದರೆ ಒಟ್ಟು ಅವಧಿ 7.5 ವರ್ಷ. 2.5 ವರ್ಷ ಇಂಟು 3, 7.5 ವರ್ಷ. ಇದನ್ನೇ ಸಾಡೆ ಸಾತಿ ಅಥವಾ ಏಳರಾಟ ಶನಿ ಅಂತ ಹೇಳಲಾಗುತ್ತೆ. ಈ ಅವಧಿ ಅತ್ಯಂತ ಕಷ್ಟಕರ, ತ್ರಾಸದಾಯಕ ಆಗಿರುತ್ತೆ. ಅದೇ ರೀತಿ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಪಂಚಮ ಶನಿ, ಶನಿ ಮಹಾದಶೆ, ಗೋಚಾರ ಶನಿ, ಕಂಟಕ ಶನಿ, ಜನ್ಮ ಶನಿ, ಅಂತ್ಯ ಶನಿ, ಹೀಗೆ ಎಲ್ಲ ರೀತಿಯಲ್ಲೂ ಈತನ ಪ್ರಭಾವ ಬೀರೋಕೆ ಶುರು ಆಗುತ್ತೆ. ಶನಿಗ್ರಹ ಉಚ್ಚಸ್ಥಾನ ಅಥವಾ ಲಗ್ನದಲ್ಲಿದ್ದಾಗ ಆತನ ಜಾತಕದ ಪ್ರಕಾರ ನಾಯಕತ್ವದ ಗುಣ ಆಗಿರುತ್ತೆ. ಹೆಸರು ಮತ್ತು ಅಧಿಕಾರವನ್ನು ಹೊಂದುತ್ತಾರೆ. ಜೊತೆಗೆ ಇಂಥವರು ಹೆಚ್ಚಿನ ಶ್ರದ್ಧೆಯಿಂದ ಕೈಯಲ್ಲಿ ಹಿಡಿದ ಕೆಲಸವನ್ನು ಬಿಡದೆ ಮಾಡುವವರಾಗಿರ್ತಾರೆ. ಅದೇ ಶನಿಗ್ರಹ ನೀಚ ಸ್ಥಾನದಲ್ಲಿದ್ದರೆ ಆತನ ಕರ್ಮಾನುಸಾರ, ಅಂದರೆ ವ್ಯಕ್ತಿಯ ಕರ್ಮದನ್ವಯ ದುರ್ಬಲನಾಗಿರ್ತಾನೆ. ಕೆಲಸದಲ್ಲಿ ಆಸಕ್ತಿ ಇರೋದಿಲ್ಲ. ಕರ್ಮವನ್ನು ಹಳಿತಾ ನಿರಾಶಾದಾಯಕವಾಗಿ ಯಾವಾಗಲೂ ಸೋಲನ್ನು ಅನುಭವಿಸ್ತಾ ಇರ್ತಾನೆ. ಯಾರ ಜಾತಕದಲ್ಲಿ ಶನೀಶ್ವರನ ಪ್ರಭಾವ ಇಲ್ವೋ ಅವ್ರಿಗೆ ಮೋಕ್ಷ ಸಿಗೋದಿಲ್ಲ ಅಂತ ಹೇಳಲಾಗುತ್ತೆ. ಯಾವುದೇ ಸುಖ ಅಥವಾ ದುಃಖಕ್ಕೆ ಶನಿ ಪ್ರಭಾವ ನೇರವಾಗಿ ಕಾರಣ ಆಗಿರೋದಿಲ್ಲ. ಯಾಕಂದರೆ ಮನುಷ್ಯ ತಾನು ಸ್ವಂತ ಕರ್ಮ ಏನು ಮಾಡಿರ್ತಾನೋ, ಅಂದರೆ ಕೆಟ್ಟದ್ದು ಒಳ್ಳೆಯದು ಏನೋ ಇರ್ಬೋದು, ಅವನೇನು ಮಾಡಿರ್ತಾನೆ ಅದನ್ನಿಟ್ಕೊಂಡೇ ನೇರ ಫಲವಾಗಿ ಶನಿ ಕೊಡ್ತಾನೆ. ಅಂದರೆ ಅದ್ರ ಮುಖಾಂತರನೇ ಅವನು ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಕೊಡ್ತಾನೆ, ಒಳ್ಳೇದು ಮಾಡಿದರೆ ಒಳ್ಳೇದು ಕೊಡ್ತಾನೆ. ಇದು ಶನಿಯ ಮುಖಾಂತರ ಘಟಿಸುತ್ತೆ ಅಷ್ಟೆ. ಮನುಷ್ಯ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳ ಅನುಸಾರ ನಮಗೆ ಕಷ್ಟ ಸುಖ ಬರುತ್ತೆ. ಇನ್ನು ಏಳರಾಟ ಶನಿ, ಅಷ್ಟಮ ಶನಿ, ಪಂಚಮ ಶನಿ, ಜನ್ಮ ಶನಿ, ಗೋಚಾರ ಶನಿ, ಶನಿ ಮಹಾದಶೆ, ಹೀಗೆ ಶನಿ ಪ್ರಭಾವದಿಂದ ಕಷ್ಟಪಡ್ತಾ ಇದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಉಪಾಯಗಳು ಇದೆ. ಬಹಳಷ್ಟು ಅಂತಲ್ಲ, ಬೇಕಾದಷ್ಟು ಉಪಾಯಗಳಿದೆ. ಆ ಉಪಾಯಗಳ ಸಂಗ್ರಹ ನನ್ನಲ್ಲಿ ಇದೆ. ಆ ಉಪಾಯಗಳನ್ನು ಮಾಡ್ತಾ ಶನಿ ಮಹಾತ್ಮನಿಗೆ ಶರಣಾದರೆ ಸಾಕು, ಆತನ ಕೃಪೆಯಿಂದ ಕಷ್ಟಗಳು ನಿವಾರಣೆ ಆಗುತ್ತೆ, ಶಾಶ್ವತವಾದ ಸುಖ ದೊರಕತ್ತೆ. ಇನ್ನು ಮುಂದಿನ ಭಾಗದಲ್ಲಿ ಶನಿ ಮಹಾತ್ಮನ ಉಪಾಯಗಳು ಅಂದರೆ ನೂರಾರು ಉಪಾಯಗಳಿದೆ. ನಮಗೆ ಯಾವುದಾಗುತ್ತೋ ಅದನ್ನು ಮಾಡ್ತಾ ಶನಿ ಮಹಾತ್ಮನ ಅನುಗ್ರಹವನ್ನು ಪಡಿಬೋದು. ಆ ಉಪಾಯಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ನಿಮ್ಗೆ ಇವೆಲ್ಲ ಸಿಗಬೇಕು ಅಂದರೆ ಏನು ಮಾಡಬೇಕು? Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೋಬೇಕು ಅಂದರೆ ಆವಾಗ ನಾನು ಹಾಕುವ ವಿಡಿಯೋ ನಿಮಗೆ ಈಸಿಯಾಗಿ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನಿಮಗೆ ನಾನು ವಿಡಿಯೋ ಹಾಕಿದ್ದೀನಿ ಅಂತ ಗೊತ್ತಾಗುತ್ತೆ, ನೀವು ನೋಡ್ಬೋದು. ಆದ್ದರಿಂದ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಹಣ ಶುಲ್ಕ ಏನೂ ಇಲ್ಲ, ಸಂಪೂರ್ಣ ಉಚಿತ. ತಡ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಶನಿ ಮಹಾತ್ಮನ ಒಂದು ಉಪಾಯಗಳು ಅಂದರೆ ಬರೀ ಉಪಾಯ ಅಲ್ಲ, ಉಪಾಯ ನೂರಾರು ಉಪಾಯಗಳು ಇದೆ, ಅದೆಲ್ಲ ತಿಳಿಸ್ತೀನಿ. ಮತ್ತು ಶನಿಯ ಒಂದು ಡೀಟೇಲ್ಸ್ ಕೊಡ್ತೀನಿ. ಶನಿಯ ಬಗ್ಗೆ ಏನೇನು ಕತೆಗಳಿದೆ ಅದೆಲ್ಲವನ್ನ, ಅಂದರೆ ಬೃಹತ್ ಸಂಗ್ರಹ ಅಂತ ಏನು ಹೇಳಿದೆ ಎಲ್ಲವನ್ನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ. ನೀವು ತಿಳಿರಿ ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಶನಿದೇವ ಅಂದರೆ ನಮ್ಮ ಥರ ಬೇರೆಯವರು ಕೂಡ ತುಂಬ ಜನ ಹೆದರ್ಕೊಳ್ತಾರೆ, ಆತಂಕ ಪಡ್ತಾರೆ, ಭಯ ಪಡ್ತಾರೆ. ನೀವು ಇದನ್ನು ತಿಳ್ಕೊಳ್ಳಿ ಮತ್ತು ಈ ವಿಡಿಯೋಗಳನ್ನು ಬೇರೆಯವ್ರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಲ್ವಾ, ಕಾಯ್ತಾ ಇರ್ತೀರ ಅಲ್ವಾ, ಶನಿದೇವನ ಹೋಲ್ಸ್ಕೊಳ್ಳೋಕ್ಕೆ ಏನೇನು ಉಪಾಯಗಳು, ಏಳರಾಟ ಶನಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನು ಉಪಾಯಗಳನ್ನು ಮಾಡಬೇಕು ಅಂತ ಎಲ್ಲವನ್ನ ತಿಳಿಸ್ಕೊಡ್ತೀನಿ. ನಮಸ್ಕಾರ.